ಸ್ವಚ್ಛ ಮನಸ್ಸು. ಎಲ್ಲರನ್ನು ಪ್ರೀತಿಸುವುದು ಸುಲಭ. ಇದು ನಮ್ಮನ್ನು ನೆಮ್ಮದಿಯಿಂದಿರಿಸುತ್ತದೆ. ಬೇರೊಬ್ಬರ ಮೇಲೆ ದ್ವೇಷ ಸಾಧಿಸುವುದು ಅಷ್ಟು ಸುಲಭದ ಮಾತು ಅಷ್ಟು ಸುಲಭದ ಮಾತಲ್ಲ. ಯಾಕೆಂದರೆ ನಮ್ಮ ದ್ವೇಷ ಇನ್ನೊಬ್ಬನ ಮೇಲೆ ಎಷ್ಟು ಪರಿಣಾಮ ಬೀರುತ್ತದೆ ಅನ್ನುವುದಕ್ಕಿಂತ ಹೆಚ್ಚು ಅದು ನಮ್ಮ ಮೇಲೆ ಯಾವೆಲ್ಲ ವೈಯಕ್ತಿಕ ಪರಿಣಾಮವನ್ನು ಉಂಟು ಮಾಡುತ್ತದೆ ಅನ್ನುವುದನ್ನು ತಿಳಿದು ತಿಳಿದುಕೊಳ್ಳಬೇಕಾಗುತ್ತದೆ. ನಾವು ಯಾರನ್ನಾದರೂ ದ್ವೇಷಿಸಿದಾಗ ನಮ್ಮ ಮನಸ್ಸು ಉದ್ರೇಕಗೊಳ್ಳುತ್ತದೆ. ಮನಸ್ಸಿನ ಶಾಂತಿ, ನೆಮ್ಮದಿ ನಾಶವಾಗುತ್ತದೆ. ಮನೆಯಲ್ಲಿ ಕೆಲಸ ಮಾಡುವಲ್ಲಿ ಸಮಾಧಾನದಿಂದ ಇರುವುದಕ್ಕೆ ಆಗುವುದಿಲ್ಲ. ಎಲ್ಲರ ಮೇಲೆ ಕೋಪಗೊಳ್ಳುವಂತೆ ಆಗುತ್ತದೆ. ಮನಸ್ಸಿನ ದ್ವೇಷ ಮತ್ಸರವನ್ನು ಯಾರೊಂದಿಗೂ ಹಂಚಿಕೊಳ್ಳುವಂತಿಲ್ಲ. ಏಕೆಂದರೆ ಅದನ್ನು ತಿಳಿದುಕೊಂಡಾಗ ಜನ ನಮ್ಮನ್ನೇ ಕೆಟ್ಟ ಭಾವನೆಯಿಂದ ನೋಡುತ್ತಾರೆ. ಆದ್ದರಿಂದ ಅನಿವಾರ್ಯವಾಗಿ ಈ ಮನಸ್ಸಿನ ದ್ವೇಷವನ್ನು ನಾವೇ ಹೊತ್ತುಕೊಂಡೇ ತಿರುಗಾಡಬೇಕಾಗುತ್ತದೆ. ಒಂದು ಮರದಿಂದ ಸಾವಿರಾರು ಬೆಂಕಿ ಕಿಡಿಗಳು ತಯಾರವಾಗುತ್ತದೆ. ಆದರೆ ಒಂದು ಬೆಂಕಿ ಕಿಡಿಯಿಂದ ಸಾವಿರಾರು ಮರಗಳನ್ನು ಸುಟ್ಟು ಹೋಗುತ್ತವೆ. ಹಾಗೆ ಪ್ರೀತಿಯಿಂದ ಎಲ್ಲರನ್ನೂ ತನ್ನವರನ್ನಾಗಿ ಮಾಡಿಕೊಳ್ಳಬಹುದು. ಆದರೆ ದ್ವೇಷದಿಂದ ತನ್ನವರೇ ತನ್ನಿಂದ ದೂರವಾಗುತ್ತಾರೆ ಎಂಬುದು ಈ ಮನುಷ್ಯನಿಗೆ ಗೊತ್ತಿಲ್ಲ. ಒಂದು ಹಳ್ಳಿಗೆ ಸಂತರೊಬ್ಬರು ಭೇಟಿ ಕೊಟ್ಟಾಗ ಅಲ್ಲಿಯ ಜನರೆಲ್ಲರೂ ಪರಸ್ಪರಲ್ಲಿ ಅಪನಂಬಿಕೆ, ದ್ವೇಷ ಬೆಳೆಸಿಕೊಂಡು ಕಂಡುಬಂತು. ಒಬ್ಬನಿಲ್ಲದ ವೇಳೆ ಆತನ ಬಗ್ಗೆ ಮತ್ತೊಬ್ಬ ಬಂದು ಆತ ತುಂಬ ಕೆಟ್ಟವ, ಆತನನ್ನು ಹತ್ತಿರ ಸೇರಿಸಿಕೊಳ್ಳಬೇಡಿ ಎಂದರು. ಈತನ ಬಗ್ಗೆ ಮತ್ತೊಬ್ಬ ಬಂದು ದೂರು ಹೇಳುತ್ತಿದ್ದ. ಇದನ್ನೆಲ್ಲ ಕೇಳಿದ ಸಂತರು ಇವರಲ್ಲಿರುವ ದ್ವೇಷ ಭಾವನೆಗಳನ್ನು ಬಿಡಿಸಬೇಕೆಂದು ಯೋಚಿಸಿ ಮರುದಿನ ಸಂಸ್ಕಾರದ ಸಂಸ್ಕಾರದ ವೇಳೆ ಜನ ಸೇರಿಸಿದಾಗ, ನಾಳೆ ನೀವು ಬರುವಾಗ ನೀವು ಎಷ್ಟು ಜನರನ್ನು ದ್ವೇಷಿಸುತ್ತೀರಿ ಅಷ್ಟು ಟೊಮೆಟೊ ಹಣ್ಣುಗಳನ್ನು ಚೀಲದಲ್ಲಿ ಹಾಕಿಕೊಂಡು ಬನ್ನಿ. ಆದರೆ ಅದನ್ನು ನನಗಾಗಲಿ ಇತರರಿಗಾಗಲಿ ತೋರಿಸಬೇಕೆಂತೇನಿಲ್ಲ ಅಂದಾಗ ಜನರಿಗೆ ಕುತೂಹಲ ಉಂಟಾಯಿತು. ಹಾಗೆ ಅವರು ಮನೆಯಲ್ಲಿ ಹೋಗಿ ಚೆನ್ನಾಗಿ ಯೋಚಿಸಿ ಎಷ್ಟು ಜನರನ್ನು ದ್ವೇಷಿಸುತ್ತೇವೆ ಎಂದು ಲೆಕ್ಕ ಹಾಕಿ ಅಷ್ಟು ಹಣ್ಣುಗಳನ್ನು ಚೀಲದಲ್ಲಿ ತುಂಬಿಕೊಂಡು ಬಂದರು. ಪ್ರವಚನ ಮುಗಿಸಿದ ನಂತರ ಅದನ್ನು ನೋಡಿ, ಸರಿ, ಈಗ ನಿಮ್ಮೊಂದಿಗೆ ತೆಗೆದುಕೊಂಡು ಬಂದ ಚೀಲವನ್ನು ಜೊತೆಯಲ್ಲಿಯೇ ಇರಿಸಿಕೊಳ್ಳಿ. ಎಲ್ಲಿ ಹೋಗಬೇಕಾದರೂ ಚೀಲವನ್ನು ಜೊತೆಗೆ ಒಯ್ಯುವುದು ಮರೆಯಬೇಡಿ.
ಅಂತ ಮರೆಯಬೇಡಿ ಅಂದರು ಸಂತರು. ಮರುದಿನ ಸಂಜೆಯ ಹೊತ್ತಿಗೆ ಬಂದಾಗ ಕೆಲವರು ಈ ಟೊಮೆಟೊ ತುಂಬಿದ ಚೀಲ ಹಿಕ್ಕೊಂಡು ಸುತ್ತಾಡೋದ್ರಿಂದ ತುಂಬ ಕಷ್ಟ ಆಗ್ತಿದೆ ಸ್ವಾಮಿ ಎಂದರು. ಕೆಲವರು ಸುಮ್ಮನೆ ನಕ್ಕು ಸಂತರು ಮರುದಿನವೂ ಚೀಲ ತರುವಂತೆ ಹೇಳಿದರು. ಮರುದಿನ ಬಂದಾಗ ಕೆಲವರ ಚೀಲದಲ್ಲಿ ಟೊಮೆಟೊ ನುಜ್ಜು ಗುಜ್ಜಾಗಿ ವಾಸನೆ ಬರುತ್ತಿತ್ತು. ಮೂರನೇ ದಿನವಂತೂ ಟೊಮೆಟೊ ಕೊಳೆತೇ ಹೋಯಿತು. ಚೀಲವನ್ನು ದೂರ ಎಸೆದರೆ ಸಾಕು ಅನ್ನುವಂತಿತ್ತು. ನಾಲ್ಕನೇ ದಿನ ತಡೆಯಲಾರದ ಜನರು ಈ ಚೀಲ ತಗೊಂಡು ಯಾಕೆ ಓಡಾಡಬೇಕು ಸ್ವಾಮಿ, ಈಗಾಗಲೇ ಅದರ ವಾಸನೆಯಿಂದ ನೆಮ್ಮದಿ ಇಲ್ಲವಂತಾಗಿದೆ ಎಂದರು. ಆಗ ಸಂತರು, ಈ ಟೊಮೆಟೊಗಳೆಂದರೆ ಸಾಮಾನ್ಯವಲ್ಲ, ಅವು ನೀವು ದ್ವೇಷ ಮಾಡುವ ವ್ಯಕ್ತಿಗಳಿದ್ದಂತೆ. ನೀವು ದ್ವೇಷಿಸುವ ಮಂದಿಯನ್ನು ನೀವು ನಿರಂತರವಾಗಿ ಮನಸ್ಸಿನಲ್ಲಿಟ್ಟುಕೊಂಡು ತಿರುಗುತ್ತಿದ್ದೀರಲ್ವಾ, ಅವರು ಎದುರಿಗೆ ಸಿಕ್ಕಾಗಂತಲೂ ನಿಮ್ಮ ಮನಸ್ಸು ಉದ್ರೇಕಗೊಳ್ಳುತ್ತದೆ. ಕೊಳೆತ ಟೊಮೆಟೊದಂತೆ ಮನಸ್ಸಿನಲ್ಲಿ ನಿರಂತರ ಅಹಿತಕರ ಅಹಿತಕರ ಭಾವನೆ, ಮತ್ಸರ, ದ್ವೇಷ, ಅಸಮಾಧಾನ ಉಂಟು ಮಾಡುತ್ತದೆ. ಒಂದೆರಡು ದಿನ ಈ ಟೊಮೆಟೊ ಹೊತ್ತುಕೊಂಡು ಓಡಾಡಿದ್ದಕ್ಕೇನೆ ನಿಮಗೆ ಇಷ್ಟೊಂದು ಹಿಂಸೆ ಆಗಿರಬೇಕಾದರೆ ಮತ್ತು ಬೇಸರ ಕಷ್ಟವಾದರೆ, ನಿರಂತರ ಬದುಕಿನುದ್ದಕ್ಕೂ ನಿಮ್ಮ ಮನಸ್ಸಿನಲ್ಲಿ ನಿಮಗಾಗದವರ ಬಗ್ಗೆಗೆ ದ್ವೇಷ, ಅಸೂಯೆಯನ್ನುಂಟು ಮಾಡಿಕೊಂಡು ಓಡಾಡುತ್ತಿದ್ದೀರಲ್ಲ, ಇದರಿಂದ ನಿಮ್ಮ ಶರೀರಕ್ಕೆ ಮನಸ್ಸಿಗೆಷ್ಟು ಕಷ್ಟವಾಗುತ್ತಿರಬಹುದು ಎಂದು ಸ್ವಲ್ಪ ಯೋಚಿಸಿ ಎಂದರು ಸಂತರು. ಮಾತು ಮುಂದುವರೆಸಿ, ಟೊಮೆಟೊಗಳನ್ನು ದೂರ ಎಸೆದಂತೆ ನಿಮ್ಮ ಮನದ ದ್ವೇಷ ಭಾವನೆಯನ್ನು ದೂರು ಮಾಡಿ ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ, ಒಳ್ಳೆಯದಾಗುತ್ತದೆ ಅಂದರು. ಗುರುಗಳು ಪ್ರತ್ಯಕ್ಷವಾಗಿ ಅನುಭವಕ್ಕೆ ಬರುವಂತೆ ಮಾಡುವ ಈ ಮೂಲಕ ತಕ್ಕ ಪಾಠ ತಿಳಿಸಿಕೊಟ್ಟಿದ್ದಾರೆ ಅವರಿಗೆ. ಅವರು ಪಾಠ ಕಲಿಸಿದ ರೀತಿಗೆ ಸಂತ ಸಂತಸಪಟ್ಟು ಪರಸ್ಪರ ದ್ವೇಷ ಬಿಟ್ಟು ಸುಖಿಗಳಾಗಿದ್ದರು. ಕೆಲವೊಮ್ಮೆ ಮನೆ ಕುಟುಂಬದೊಳಗೆ ಈ ರೀತಿಯ ಭಾವನೆಗಳಿದ್ದಾಗ ಪರಸ್ಪರ ಭೇಟಿ ಆದಾಗಲೆಲ್ಲ ಮನಸ್ಸು ಮಲಿನವಾಗುತ್ತಿರುತ್ತದೆ. ಇದನ್ನು ನಿವಾರಿಸಿಕೊಳ್ಳಬೇಕಾದಲ್ಲಿ ನಾವು ಸಂತರ ಮಾತಿನಂತೆ ಅಂತರ್ಯ ಅಂತರ್ಯವನ್ನು ಅರಿತು ಅದನ್ನು ಮನನ ಮಾಡಿಕೊಳ್ಳಬೇಕಾಗುತ್ತದೆ. ಈ ಕಥೆಯ ಮೂಲಕ ಏನು ಹೇ ನಾವು ತಿಳಿದುಕೊಳ್ಳುತ್ತೇವೆ ಅಂದರೆ, ಯಾರನ್ನು ದ್ವೇಷಿಸಬಾರದು. ಎಲ್ಲರೂ ನಮ್ಮವರು ತಮ್ಮವರು ಅಂತ ಹೋದರೆ ನಮ್ಮ ಕುಟುಂಬ, ನಮ್ಮ ಸುತ್ತಮುತ್ತಲಿನ ಜನ ಎಲ್ಲರೂ ಚೆನ್ನಾಗಿರುತ್ತೇವೆ ಎಂದು ಈ ಸ್ವಚ್ಛ ಮನಸ್ಸನ್ನು ಕತೆ ಓದಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮಗೆ ತಿಳಿದುಕೊಂಡಿದ್ದಕ್ಕೆ ಅದಕ್ಕೂ ಸಹ ಧನ್ಯವಾದಗಳು. ಇಂತಿ ನಿಮ್ಮ ಪ್ರೀತಿಯ ಸಿದ್ದು.